ನನ್ನ ಫ್ರೆಂಡ್ ಎಂದು ಕಾಲ್ ಮಾಡ್ದವ್ ಕಾಲ್ ಮಾಡಿ ಮಚ್ಚ ಗಿಲ್ಲಿಗೆ ಓಟ್ ಹಾಕಂತದ್ದ. ನಾನು ಶಾಕ್ ಆಗ್ಬಿಟ್ಟೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಂದೇದ್ದು ಇವ್ ಫೋನ್ ಮಾಡು ಮಗ ಅಲ್ಲ, ಫೋನ್ ಮಾಡ್ಯಾನ ಗಿಲ್ಲಿ ಓಟ್ ಹಾಕನತನ. ಏನ್ ಇದು ಗಿಲ್ಲಿ ಅಂತ ಅಂತೀನಿ. ಯಾಕಂದ್ರೆ ನಾ ಬಿಗ್ ಬಾಸ್ ನೋಡೇ ಇಲ್ಲ. ನಾ ಗಿಲ್ಲಿನ ಲಾಸ್ಟ್ ಮಾಡಿದ್ದು ಕಾಮಿಡಿ ಕಿಲಾಡಿ ಒಳಗೆ, ಇಲ್ಲ ಬಿಟ್ರೆ ನಲ್ಲಿ ಮೂಳಿ ಅನ್ನೋ ಯೂಟ್ಯೂಬ್ ಚಾನಲ್ದಾಗ ಅಷ್ಟೇ ನೋಡಿದ್ ನಾನು. ಇವ್ ಫೋನ್ ಮಾಡಿ ಏನೋ ಅಂದ್ರೆ ಯಾವ ರೇಂಜಿಗೆ ಹೈಪ್ ಇರ್ಬೇಕಂತ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಿದ್ನಿ. ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತೀನಿ, ಗಿಲ್ಲಿ ರೀಲ್ ಬಿಟ್ರೆ ಯಶ್ ರೀಲ್, ಗಿಲ್ಲಿ ರೀಲ್ ಬಿಟ್ರೆ ಯಶ್ ರೀಲ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಾ ಶಾಕ್ ಆಗಿದ್ದೆ ಎಲ್ಲಿ ಗೊತ್ತಾ? ಕಿಚ್ಚ ಸುದೀಪ್ ವರ್ಸಸ್ ಗಿಲ್ಲಿ ಕಾಂಟ್ರವರ್ಸಿ ನೋಡ್ಬಿಟ್ಟೆ ನಾ. ನಂಗೆ ನಂಬಕ್ ಆಗತ್ತಿಲ್ಲ, ಇನ್ನಾದ್ರೂ ನಂಬಕ್ ಆಗತ್ತಿಲ್ಲ ನಂಗೆ. ಕಿಚ್ಚ ಸುದೀಪ್ ವರ್ಸಸ್ ಗಿಲ್ಲಿ ಕಾಂಟ್ರವರ್ಸಿ. ಈ ಸದ್ಯಕ್ಕೆ ಯಾರ ಟ್ರೆಂಡಿಂಗ್ ಒಳಗೆ ಅದಾರ ಅಂತಂದ್ರೆ ಅವ್ರ ವ್ಯೂಸ್, ಸಬ್ಸ್ಕ್ರೈಬರ್ಸ್, ಫಾಲೋವರ್ಸ್ ಇನ್ಕ್ರೀಸ್ ಆಕೊಂತ ಹೋಗಿರ್ತೈತಿ. ಹಂಗ ಗಿಲ್ಲಿದು ಇನ್ಕ್ರೀಸ್ ಆಗತ್ತಿತ್ತು. ನಿನ್ನೆ ಒನ್ ಮಿಲಿಯನ್ ಇತ್ತು, ಒನ್ ಪಾಯಿಂಟ್ ಟೂ ಮಿಲಿಯನ್ ಆತ. ಇದೇನು ಶಾಕಿಂಗ್ ಫ್ಯಾಕ್ಟ್ ಅಲ್ಲ. ಶಾಕಿಂಗ್ ಫ್ಯಾಕ್ಟ್ ಏನಂತಂದ್ರೆ ಗಿಲ್ಲಿಗೆ story views one million, one million ಫಾಲೋವರ್ಗೆ story views one million ಬರೋದು ಭಾಳ ರೇರ್. ಫಾರ್ ಎಕ್ಸಾಂಪಲ್ ನಂಗೆ ಟೂ ಹಂಡ್ರೆಡ್ ಫಾಲೋವರ್ಸ್ ಅದಾರ, ಬಟ್ ನಂಗೆ ಸ್ಟೋರಿ ವ್ಯೂಸ್ ಸಿಕ್ಸ್ಟಿ ಏಯ್ಟಿ ಬರ್ತೈತಿ, ಅವರೇಜ್ ಬರ್ತೈತಿ. ಅಂದ್ರೆ ಏನು ಗೊತ್ತಾ, ಒನ್ ಥರ್ಡ್ ಅಷ್ಟು ವ್ಯೂಸ್ ಬರ್ತಾವ. But one million one million ಬರತ್ತೆ ಅಂದ್ರೆ strange thing, shocking fact. So basically ಈ ವಿಡಿಯೋ ಮಾಡಕ್ ಮೇನ್ ರೀಸನ್ ಏನಂತಂದ್ರೆ ಕನ್ನಡ ಕಮ್ಯುನಿಟಿ ಗ್ರೋ ಆಗತೈತಿ. ಮೊದಲು ಈ ತರ views, subscriber, followers, hype English Hindi channel ನೋಡ್ತಿದ್ವಿ, ಬಟ್ ಕನ್ನಡ ಚಾನಲ್ ಈ ರೇಂಜಿಗೆ ಬರತೈತೆ ಅಂತಂದ್ರೆ ಗ್ರೇಟ್. ನಾ ಕೇಳ್ಪಟ್ಟಂಗ ನೆಕ್ಸ್ಟ್ ವೀಕ್ ಏನ ಗ್ರ್ಯಾಂಡ್ ಫಿನಾಲ್ ಐತಂತ. So all the best Gilli.